ಎಲ್ರಿಗೂ ನಮಸ್ಕಾರ. ರೆಡ್ ಚಿಕನ್ ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಹಾಫ್ ಕೆಜಿ ಚಿಕನ್ ತಗೊಂಡಿದ್ದೀನಿ. ಅದನ್ನು ನಾನು ಮ್ಯಾರಿನೇಟ್ ಮಾಡೋದು ಮಿಸ್ ಮಾಡಿಬಿಟ್ಟಿದ್ದೀನಿ, ಅದು ತೋರ್ಸೋದನ್ನು. ಮ್ಯಾರಿನೇಟು ಒಂದು ಹಾಫ್ ಆನ್ ಅವರ್ ಮಾಡಬೇಕು. ಅದನ್ನು ಹಾಫ್ ಆನ್ ಅವರ್ ಮಾಡೋದಕ್ಕೆ 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 2 ಸ್ಪೂನ್ ಎಣ್ಣೆ, 1 ಸ್ಪೂನ್ ಉಪ್ಪು, ಸ್ವಲ್ಪ ಅರಿಶಿನ, ಇಷ್ಟೂ ನಾವು ಚೆನ್ನಾಗಿ ಕಲಿಸ್ಬಿಟ್ಟು ಹಾಫ್ ಆನ್ ಅವರ್ ಇಟ್ಬಿಟ್ಟು ನಾನೀಗ ಡೈರೆಕ್ಟು ಎಣ್ಣೆ ಏನು ಹಾಕಿಲ್ಲ, ಹಾಗೇ ಫ್ರೈ ಮಾಡೋಕೆ ಇಟ್ಟಿದ್ದೀನಿ ಅರ್ಧ ಕೆ ಜಿಗೆ. ಇದು ಫ್ರೈ ಆಗಲಿ, ಅದಾದಮೇಲೆ ಏನು ಮಾಡೋದಂತ ಹೇಳ್ತೀನಿ. ಈಗ ನೋಡಿ, ನಾನು ನೀರೇ ಹಾಕಿಲ್ಲ, ಯಾವ ಥರ ನೀರು ಬಿಡ್ಕೊಂಡಿದೆ ಅಂತ. ಇವಾಗ ನಾವು ಅದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಅರ್ಧಂಬರ್ಧಂ ಬೆಂದಾಗ ನಾವು ಫ್ರೆಶ್ಶು ಕರ್ಬೇವಿನ ಸೊಪ್ಪು ಹಾಕಬೇಕು. ನಾಟಿ ಕರ್ಬೇವಿನ ಸೊಪ್ಪು ಆದಷ್ಟು ಹುಡುಕಿ ಹಾಕಬೇಕು ನೀವು. ಇದು ನಾನು ನಾಟಿ ಕರ್ಬೇವಿನ ಸೊಪ್ಪೇ ಹಾಕ್ತಾಯಿರೋದು, ತುಂಬ ಚೆನ್ನಾಗಿರುತ್ತೆ ನೋಡಿ. ಇದ್ರ ಜೊತೆಗೇ ಫ್ರೈ ಆಗಲಿ ಅದು. ಅಷ್ಟರಲ್ಲಿ ಇದು ಆದಮೇಲೆ ಖಾರ ಪುಡಿ ಹಾಕೋದು. ಒಂದು 5 ನಿಮಿಷ ಫ್ರೈ ಆಗಿ ಬೇಯಲಿ ಇದು. ನಾನು ಎಣ್ಣೆ ಹಾಕಿರೋದು 2 ಸ್ಪೂನು, ಅದೆಷ್ಟು ಬಿಟ್ಕೊಂಡಿದೆ ನೋಡಿ ನೀರೆಲ್ಲ ಸೀದು. ಇವಾಗ ನಾವು ಅದಕ್ಕೆ ಖಾರ ಪುಡಿ ಹಾಕ್ಕೊಳ್ಳೋಣ. ಖಾರ ಪುಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೊಬೇಕು, ಆಗ ಚೆನ್ನಾಗಿರುತ್ತೆ. ಇದು ರಸಮ್ಮು ಅನ್ನ, ಬಸ್ಸಾರು, ಮೊಸರನ್ನ, ಅದಕ್ಕೆಲ್ಲದಕ್ಕೂ ಚೆನ್ನಾಗಿರುತ್ತೆ. ನಾನು 4 ಸ್ಪೂನ್ ಹಾಕಿದ್ದೀನಿ, ನೀವು 3 ಸ್ಪೂನ್ ಬೇಕಾದರೆ ಹಾಕ್ಕೊಳ್ಳಿ. ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು. ಆಮೇಲೆ ನಾನು ಮೆಣಸಿನ ಪುಡಿಯ ಒಂದು ಅರ್ಧ ಸ್ಪೂನು ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನು ಸೋಂಪು ಕಾಳು ಪುಡಿ ಹಾಕ್ತೀನಿ, ಒಂದು ಅರ್ಧ ಸ್ಪೂನ್ ಜೀರಿಗೆ ಪುಡಿ, ಅಷ್ಟೂ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಅರ್ಧ ಸ್ಪೂನ್ ಹಾಕ್ಕೊಳ್ಳಿ, ಇದನ್ನು ಸಾಕು, ತುಂಬ ಚೆನ್ನಾಗಿ ಬರುತ್ತೆ ಇದು. ನೋಡಿ, ಈ ಥರ ಡ್ರೈ ಆಗುತ್ತೆ ಖಾರ ಪುಡಿ ಹಾಕಿದಾಗ. ಖಾರ ಪುಡಿ, ಜೀರಿಗೆ, ಮೆಣಸು ಹಾಕಿದಾಗ ಈ ಥರ ಡ್ರೈ ಆಗುತ್ತೆ. ಇವಾಗಲೇ ಉಪ್ಪು ಕರೆಕ್ಟಾಗಿದೆಯಾ ಅಂತ ನೋಡ್ಕೊಬೇಕು ನೀವು. ಯಾಕೆ ಅಂದರೆ ನಾವು ಒಂದು ಅರ್ಧ ಲೋಟ ನೀರು ಹಾಕ್ತೀವಿ ಖಾರ ಪುಡಿ ಬೇಯೋದಕ್ಕೋಸ್ಕರ. ಅವಾಗ ಹಾಕಿದರೆ ಅದು ಮಸಾಲೆಗೆ ಎಲ್ಲ ಸೇರಿ ಖಾರ ರುಚಿ ಕೇಳುತ್ತೆ. ಅದರಿಂದ ನಾವು ಇವಾಗಲೇ ನೋಡ್ಕೊಂಬಿಟ್ಟು ಇದಕ್ಕೆ ಎಷ್ಟು ಬೇಕು ಅಷ್ಟೇ ಹಾಕಬೇಕು. ಇದೇ ಥರ ಡ್ರೈ ಆಗಬೇಕದು. ನಾನು ಹೇಳ್ತಾ ಇರೋದು ರೆಡ್ ಚಿಕನ್ ಡ್ರೈ ಮಾಡ್ತಿರೋದು ನೋಡಿ. ನಾನು ಇಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಲೋಟ ನೀರು. ಇದನ್ನು ತಿರುಗ್ಬಿಟ್ಟು ಒಂದು 5 ನಿಮಿಷ ಮುಚ್ಚಿಡೋಣ. ಲಾಸ್ಟು ಕೊನೆ ಫುಲ್ ಯಾವ ಥರ ಡ್ರೈ ಆಗಿದೆ ಇವಾಗ. ಒಂದು ಅರ್ಧ ಲೋಟ ನೀರು ಹಾಕಿದೆ. ಈಗ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ.
ನಿಂಬೆಹಣ್ಣು ಇಟ್ಕೊಂಡು ಇದನ್ನು ನೀಟಾಗಿ ಕಲಿಸ್ಕೊಳ್ಳೋಣ. ಇಷ್ಟೇ, ಮುಗೀತು. ರೆಡ್ ಚಿಕನ್ ರೆಡಿ. ನೋಡಿ, ತುಂಬ ಚೆನ್ನಾಗಿರುತ್ತೆ. ಕರಿಬೇವಿನ ಸೊಪ್ಪು ನಾನು ಎರಡೇ ಎರಡು ಎಳೆ ಹಾಕಿರೋದಷ್ಟೇ, ತುಂಬ ಟೇಸ್ಟಾಗಿರುತ್ತೆ ನೋಡಿ. ಮಾಡಿ ನೋಡಿ, ಈ ಥರ ತುಂಬ ಚೆನ್ನಾಗಿರುತ್ತೆ. ರೆಡ್ ಡ್ರೈ ಚಿಕನ್ನು ಇದು ರಸಮ್ಮು ಅನ್ನಗೆ, ಮೊಸರನ್ನಗೆ ಎಲ್ಲದಕ್ಕೂ ತುಂಬ ಟೇಸ್ಟಾಗಿರುತ್ತೆ. ಸಾಂಬಾರು ಯಾವಾಗಲೂ ನಾವು ತಿಂತೀವಿ, ಗ್ರೇವಿ ಯಾವಾಗಲೂ ತಿಂತೀವಿ. ಈ ಥರ ಡ್ರೈ ನೀವು ಮಾಡ್ಕೊಂಡು ತಿಂದು ನೋಡಿ, ನೀವು ವಾರಕ್ಕೊಂದ್ಸಲ ಬೇಕೇ ಬೇಕು, ಈ ಥರ ಮಾಡ್ಕೊಳ್ಳೋಣ ಚೆನ್ನಾಗಿರುತ್ತೆ ಅಂತೀರ. ನೋಡಿ, ಇದು ನೋಡಿಬಿಟ್ಟು ಮಾಡಿ ನನಗೆ ಲೈಕು ಕಮೆಂಟ್ಸ್ ಕೊಡಿ. Thank you friends.